ಈಗ ಪಪ್ಪಾಯಲಿಂದ ಹೇಳ ಬಯಸಕ್ಕೆ ಇಷ್ಟಪಡ್ತೀನಿ. ಒಂದ್ ಎಕರೆನಲ್ಲಿ 907 ಸಸಿ ಕೂಡ್ತಾವ.
ಹಾಂ ಸರ್. ಹ್ಮ್.
8-6 ಅಂತರ ಸಾಲಿನಲ್ಲಿ ಪಪ್ಪಾಯ ಬೆಳಿತೀವಿ.
ಹ್ಞೂ ಸರ್.
ಅದರ ಇಳುವರಿ ಬೇರೆ ರೈತರಿಗೆ ನಮ್ಗೆ ಕಂಪೇರ್ ಮಾಡಿದ್ರೆ ಒಂದ್ ಎಕರೆನಲ್ಲಿ ನಾವು ಸುಮಾರು 100 ಟನ್ ಇಳುವರಿ ಬರುವಂಗ ವ್ಯವಸ್ಥೆ ಮಾಡಿವಿ.
ಓಹೋ ಹೋ.
ಒಂದ್ ಗಿಡದಿಂದ 100 ಕೆಜಿ 110 ಕೆಜಿ ಇಳುವರಿ ತಗೊಂಡಿವಿ ನಾವು, ಸದ್ಯ ತಗೊಂಡಿವಿ ನಾವು.
ಹ್ಮ್ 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 ಹ್ಮ್.
ಬರ್ತದ ಪಪ್ಪಾಯ ಮಾಡ್ಬೇಕಾದ್ರೆ ಸುಮಾರು ಒಂದ್ 8ರಿಂದ 10 ಟ್ರ್ಯಾಕ್ಟರ್ ಒಂದ್ ಎಕರೆಗೆ ತಿಪ್ಪಿ ಗೊಬ್ಬರ ನಾವು ಬೇಕು.
ಬೇಕು. ಹ್ಮ್.
ಅದನ್ನೆಲ್ಲ ಭೂಮಿಗೆ ಹಾಕೊಂಡು ಪೂರ್ವ ಸಿದ್ಧತೆ ಮಾಡಿ ಆಮೇಲೆ ಸಹಿತ ಪಪ್ಪಾಯ ಹಚ್ಚಿದ ಮೇಲೆ ಹಚ್ಚುವಾಗ ಹಚ್ಚಿದ ಮೇಲೆ ಸಹಿತ ಪಪ್ಪಾಯಿಗೆ ತಿಪ್ಪಿ ಗೊಬ್ಬರ ಅವಶ್ಯಕತೆ ಬಹಳ ಬಹಳ ಸೋಸ್ಕೊಳ್ತೀವಿ ಸರ್.
ಹ್ಮ್ ಹ್ಮ್.
ತಿಪ್ಪಿ ಗೊಬ್ಬರ ಸೋಸ್ಕೊಂಡು ಅದು ಎನ್ರಿಚ್ ಮಾಡ್ಕೊಂಡು ಅದರ ಟ್ರೈಕೋಡರ್ಮಾ, PSB, Pseudomonas ಇವೆಲ್ಲ ಹಾಕೊಂಡು ಅದ್ರದ್ದು ಅದು ಅಭಿವೃದ್ಧಿ ಮಾಡಿ ಅದನ್ನ ನಾವು ಸ್ವಲ್ಪ ಸ್ವಲ್ಪ ಪ್ರತಿ ಬೆಳೆ 2 ತಿಂಗಳಿಗೆ ಒಂದ್ಸರಿ ಪಪ್ಪಾಯಿಗೆ ನಾವು ಸ್ವಲ್ಪ ಸ್ವಲ್ಪ 1 ಕೆಜಿ 2 ಕೆಜಿ ಕೊಡ್ತಾ ಇದ್ದೀವಿ.
ಹಾಂ ಸರ್. ಓಹೋ ಹೋ ಹೋ. ಹ್ಮ್ ಹ್ಮ್ ಹ್ಮ್.
ಬೇವಿನ ತಪ್ಪಲ, ಹೊಂಗೆ ತಪ್ಪಲ, ಲಕ್ಕಿ ತಪ್ಪಲ ಇಂಥವೆಲ್ಲ ಎಲ್ಲ ತಪ್ಪಲುಗಳನ್ನು ಹಾಕಿ ಅದರಲ್ಲಿ ಕೊಳಸಿ ಆ ಬರ್ತಕ್ಕಂಥ ದ್ರಾವಣವನ್ನ ನಾವು 10% ಪ್ರಮಾಣದಲ್ಲಿ ಬೆಳೆಗೆ ಸಿಂಪಡಣೆ ಮಾಡ್ತೀವಿ.
ಹ್ಮ್.
ಮತ್ತೆ ಜೊತೆಗೆ ಆ ಡ್ರಿಪ್ ಮುಖಾಂತರ ನಾವು ಅದನ್ನ ಆ ದ್ರಾವಣವನ್ನು ಬೆಳೆಗೆ ಕೊಡ್ತಾ ಇದ್ದೀವಿ, ಭೂಮಿನ ಕೊಡ್ತಾ ಇದ್ದೀವಿ ಸರ್.
ಭೂಮಿಗೂನು ಕೊಡ್ತಾ ಇದ್ರಿ. ಹ್ಮ್ ಹ್ಮ್ ಹ್ಮ್.
ಕೃಷಿ ಹೊಂಡ ಸುಮಾರು ಅಂದ್ರೆ ಒಂದ್ ಎಕರೆಯಲ್ಲಿ ಕೃಷಿ ಹೊಂಡ ಮಾಡೀನಿ ಸರ್.
ಹಾಂ ಹಾಂ ಹಾಂ.
260 ಬೈ 160 ಇದ್ರದ್ದು ಅಗಲ ಮತ್ತು ಉದ್ದ ಇದೆ.
ಹಾಂ ಹಾಂ.
ಒಂದು 30 ಫೀಟ್ ಆಳ ಇದೆ,
30 ಫೀಟ್ ಆಳ ಇದೆ.
ರೈತ ಬಾಂಧವರಿಗೆ ನಮಸ್ಕಾರ.
ಆಳ ಇದೆ.
ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಒಬ್ಬ ವಿಶೇಷ ರೈತರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಮಾಡಿಕೊಂಡು ಅತಿ ಹೆಚ್ಚು ಇಳುವರಿ ತೊಗರಿಯಲ್ಲಿ ಪಡೆದು ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ. ಜೊತೆಗೆ ಹಲವಾರು ತರದ ವಿಭಿನ್ನ ರೀತಿಯಲ್ಲಿ ಕೃಷಿನ ಮಾಡ್ತಾ ಇದ್ದಾರೆ ಅಂತ ವಿಶೇಷವಾದಂತ ರೈತರ ಅನುಭವವನ್ನ ಇವತ್ತು ಹಂಚ್ಕೊಳ್ತಾ ಇದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ವಿಳಾಸ ತಿಳಿಸ್ರಿ.
ನನ್ನ ಹೆಸರು ಬಸವರಾಜ್ ಜೀವಣಗಿ, ಪಟ್ಟಣ, ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕಿನ ಒಂದು ಪಟ್ಟಣ ಗ್ರಾಮದ ನಿವಾಸಿ.
ಪಟ್ಟಣ ಅಂತ ಗ್ರಾಮ ಏನ್ ಸರ್?
ಪಟ್ಟಣ ಅಂತ ಗ್ರಾಮ ರೀ.
ಹಾಂ ಹಾಂ. ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಆದ್ರಿ ನಿಮ್ದು?
ಇವಾಗ ಒಂದು 20-22 ಎಕರೆ ಜಮೀನಿದೆ ರೀ.
ಹಾಂ ಹಾಂ. ಮೊದಲು ಎಷ್ಟಿತ್ತು ಸರ್?
ಮೊದಲೊಂದು 30 ಎಕರೆ ಇತ್ತು ಜಮೀನು.
ಹಾಂ ಹಾಂ ಹಾಂ.
ಅದರಲ್ಲಿ ಸ್ವಲ್ಪ ತೆಗೆದು ಸಮಸ್ಯೆ ಆಗಿತ್ತು, ಅದನ್ನು ಸರಿಪಡಿಸ್ಕೊಂಡು ಇವಾಗ ಒಂದು ಒಳ್ಳೆಯ ಬೆಳೆ ಬೆಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ
ಹಾಂ ಹಾಂ ಹಾಂ. ಹಾಂ ಸರ್. ಗೊಬ್ಬರಗಳ ವ್ಯವಸ್ಥೆ ಯಾವ ತರ ಮಾಡ್ಕೊಂಡ್ರಿ ವ್ಯವಸ್ಥೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ರಿ ಸರ್.
ಸರ್. ನಮ್ಮಲ್ಲೇ ಸಿಗ್ತಕ್ಕಂಥ ಈ ತಪ್ಪಲುಗಳು, ಸಗಣಿ, ಆಮೇಲೆ ಇವೆಲ್ಲ ಕಳೆಗಳೆಲ್ಲ ತಗೊಂಡು ಅದು ಹೆಂಗೆ ಉಪಯೋಗ ಮಾಡ್ಬೇಕು ಅನ್ನೋಂಥದ್ದು ಒಂದು ರಸಗೊಬ್ಬರ ಆಗಿ ಉಪಯೋಗ ಮಾಡೋಕ್ಕೆ ನಾವು ಒಂದು ವ್ಯವಸ್ಥೆ ಮಾಡೀವಿ ಸರ್.
ಹಾಂ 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 ಹಾಂ.
ನಮ್ಮಲ್ಲಿ ಸಿಗ್ತಕ್ಕಂಥ ಸಗಣಿಯನ್ನ ಒಂದು ದೊಡ್ಡದು ಟ್ಯಾಂಕ್ ಸರ್, ಒಂದು 20 ಬೈ 10 ಒಂದು ದೊಡ್ಡ ಟ್ಯಾಂಕ್ ಮಾಡ್ಕೊಂಡು ಅದರಲ್ಲೆಲ್ಲ ಹಾಕೊಂಡು ಆ ಬರ್ತಕ್ಕಂಥ ಅದರಲ್ಲಿ ಇರ್ತಕ್ಕಂಥ ರಸ ದ್ರಾವಣ ಏನು ತಗೊಂಡು ನಾವು ಬೆಳೆಗಳಿಗೆ ಒಂದೊಂದು ಗಿಡಕ್ಕೆ 2 ಲೀಟರ್ 4 ಲೀಟರ್ ಹೆಂಗೆ ಇರ್ತದೆ ಬೆಳೆಗೆ ಅನುಗುಣವಾಗಿ ಕೊಡ್ತಾ ಇದ್ದೀವಿ.
ಹ್ಞೂ ರೀ ಸರ್. ಅಂದ್ರೆ ಬಯೋಡೈಜೆಸ್ಟರ್ ಟೈಪ್ ಮಾಡಿರಿ ಟ್ಯಾಂಕ್?
ಬಯೋಡೈಸ್ಟರ್ ಒಂದು ಬೇರೆ ಸರ್.
ಹಾಂ ರೀ.
ಇದು ಜೀವಾಮೃತ ಪ್ರಮಾಣ ದೊಡ್ಡ ಪ್ರಮಾಣದಾಗ ಮಾಡ್ಕೊಂಡು ಅದನ್ನು ಬೆಳೆಗೆ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ.
ಒಂದು ಪೈಪ್ ಮುಖಾಂತರ ಒಂದು ಗಿಡಕ್ಕೆ 4 ಲೀಟರ್ 10 ಲೀಟರ್ ಕೊಡ್ತಾ ಇದ್ದೀವಿ.
ಹಾಂ ಸರ್.
ಆಮೇಲೆ ಬಯೋಡೈಸ್ಟರ್ ಮಾಡ್ಕೊಂಡಿವಿ ಸರ್.
ಹ್ಞೂ
ಅದನ್ನು ಒಂದು ದೊಡ್ಡ ಪ್ರಮಾಣದ ಟ್ಯಾಂಕ್ ಮಾಡ್ಕೊಂಡಿವಿ. ಒಂದು ಸುಮಾರು ಒಂದು 20 ಬೈ 10 ಒಂದು ಟ್ಯಾಂಕ್ ಇದೆ.
ಹ್ಞೂ ಹ್ಞೂ.
ಆ ಬಯೋಡೈಸ್ಟರ್ ಎಲ್ಲ ತಪ್ಪಲುಗಳನ್ನ ಈ ಬೇವಿನ ತಪ್ಪಲ, ಹೊಂಗೆ ತಪ್ಪಲ, ಲಕ್ಕಿ ತಪ್ಪಲ, ಇಂಥವೆಲ್ಲ ಎಲ್ಲ ತಪ್ಪಲುಗಳನ್ನು ಹಾಕಿ ಅದರಲ್ಲಿ ಕೊಳಸಿ ಆ ಬರ್ತಕ್ಕಂಥ ದ್ರಾವಣವನ್ನ ನಾವು 10% ಪ್ರಮಾಣದಲ್ಲಿ ಬೆಳೆಗೆ ಸಿಂಪಡಣೆ ಮಾಡ್ತೀವಿ.
ಹಾಂ ರೀ ಸರ್. ಹ್ಮ್.
ಮತ್ತೆ ಜೊತೆಗೆ ಆ ಡ್ರಿಪ್ ಮುಖಾಂತರ ನಾವು ಅದನ್ನ ಆ ದ್ರಾವಣವನ್ನು ಬೆಳೆಗೆ ಕೊಡ್ತಾ ಇದ್ದೀವಿ, ಭೂಮಿಯನ್ನು ಕೊಡ್ತಾ ಇದ್ದೀವಿ.
ಭೂಮಿಗೂನು ಕೊಡ್ತಾ ಇದ್ರಿ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಈ ನಮ್ಗೆ ಪಂಚಗವ್ಯ, ಆಮೇಲೆ ಜೀವಾಮೃತ ಇವೆಲ್ಲ ಮಾಡ್ಕೊಂಡು ಬೆಳೆಗೆ ಬೀಜೋಪಚಾರ, ಬೆಳೆ ಸಿಂಪರಣೆ ಮಾಡೋದು, ಇವೆಲ್ಲ ಒಂದು ಒಂದು ಕಡಿಮೆ ಖರ್ಚಿನಲ್ಲಿ ಮತ್ತು ನಮ್ಗೆ ಅನುಕೂಲ ಆಗಂಗ ರೀತಿಯಲ್ಲಿ ನಾವು ಬಳಸ್ಕೊಂಡು ಅದನ್ನ ಇಳುವರಿ ಹೆಚ್ಚಿಗೆ ಮಾಡ್ಕೊಳಕ್ಕೆ ಅನುಕೂಲ ಆಗಿದೆ ಸರ್.
ಹಾಂ ಸರ್. ಹ್ಮ್.
ಅದು
ಹ್ಮ್ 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 ಹ್ಮ್. ಮತ್ತೆ ಅದಲ್ಲದೆ ಎರೆಹುಳ ಪಿಟ್ಟುನು ಇದಾವ್ರಿ.
ಎರೆಹುಳ ಬಿಟ್ಟಿದೆ ಸರ್, ಎರೆಹುಳ ತಯಾರು ಮಾಡ್ಕೊತೀವಿ.
ಹ್ಮ್.
ಅದನ್ನ ನಮ್ಮ ಸ್ವಂತಕ್ಕಾಗಿ ಉಪಯೋಗ ಮಾಡ್ತೀವಿ, ಮಾರಾಟ ಮಾಡಿಲ್ಲ.
ಮಾರಾಟ ಏನ್ ಮಾಡಿಲ್ಲ.
ಆಮೇಲೆ ಅದು ನಮಗೆ ಉಪಯೋಗ ಆಗ್ತಾ ಇದೆ.
ನಿಮ್ ಭೂಮಿ ಜಾಸ್ತಿ ಇರೋದ್ರಿಂದ ಮತ್ತೆ ಬೇಕಾ ಸರ್? ಈಗ ಔಷಧಿಗಳು ಯಾವ ತರ ಮಾಡ್ಕೊಂತೀರಿ ಸರ್?
ಔಷಧಿಗಳೊಂದು ಒಂದು ಟ್ಯಾಂಕ್ ಮಾಡ್ಕೊಂಡಿವಿ ಸರ್. ನಮ್ಮಷ್ಟಕ್ಕೆ ನಾವು 1000 ಲೀಟರ್ ಒಂದು ಟ್ಯಾಂಕ್ ಮಾಡ್ಕೊಂಡಿವಿ.
ಹಾಂ ರೀ.
ಅದರಲ್ಲಿ ಎಲ್ಲ ತಪ್ಪಲುಗಳು, ಚಿತಾಫಲ್ ತಪ್ಪಲಾಗಲಿ, ಹೊಂಗೆ ತಪ್ಪಲಾಗಲಿ, ಲಕ್ಕಿ ತಪ್ಪಲ, ಬೇವಿನ ತಪ್ಪಲ, ಬೇಶರ್ಮ, ಆಮೇಲೆ ಇವು ಈ ಒಟ್ಟ ವಿಷಕಾರಿ ಇರ್ತಕ್ಕಂಥ ತಪ್ಪಲುಗಳನ್ನೆಲ್ಲ, ಎಕ್ಕಿ ತಪ್ಪಲ, ಇವೆಲ್ಲ ಹಾಕೊಂಡು ಕಲಸಿ ಸುಮಾರು ಒಂದು 15 ದಿವಸ ನೀರಿನಲ್ಲಿ ಕೊಳೆ ಹಾಕಿ ಅದೆಲ್ಲ ಬಂದಂಥ ದ್ರಾವಣ ಸೋಸ್ಕೊಂಡು ಅದನ್ನ 10% ಪ್ರಮಾಣದಿಂದ 1 ಲೀಟರ್ 10 ಲೀಟರ್ ನೀರಿಗೆ 1 ಲೀಟರ್ ದ್ರಾವಣ ಹಾಕೊಂಡು ಸ್ಪ್ರೇ ಮಾಡೋದ್ರಿಂದ ಅದಕ್ಕೆ ಬರ್ತಕ್ಕಂಥ ರೋಗ ಕೀಟದ ಬಾಧೆನೂ ಕಂಟ್ರೋಲ್ ಆಗಿದೆ ಸರ್.
ಹ್ಮ್. ಹ್ಮ್. ಮತ್ತೆ ಗ್ರೋತ್ ಚೆನ್ನಾಗಿ ಬರ್ತದೆ.
ಗ್ರೋತ್ ಚೆನ್ನಾಗಿ ಬರುತ್ತೆ.
ರೀ.
ಕುರಿ ಒಂದು 100 ಇದಾವೆ ಸರ್.
100 ಕುರಿ ಸಾಕಿರಿ. ಹ್ಮ್ ಹ್ಮ್ ಹ್ಮ್.
100 ಕುರಿ ಸಾಕೀವ್ರಿ.
ಲೋಕಲ್ ತಳಿನೇ ರೀ.
ಲೋಕಲ್ ತಳಿ ಇದಾವ್ರಿ.
ಹ್ಮ್ ಹ್ಮ್. ಇದನ್ನೆಲ್ಲ ಯಾವ ತರ ನಿರ್ವಹಣೆ ಮಾಡ್ತೀರಿ ಸರ್?
ಇದು ಒಂದು ಸ್ವಲ್ಪ ಒಂದ್ 2-3 ಗಂಟೆ ಹೊರಗಡೆ ಮೇಲ್ಕ್ ಹೋಗ್ತಾವೆ ಸರ್. ಆಮೇಲೆ ನಾವು ಕಟ್ಟಿ ಮೇವು ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್.
ಎರಡು ರೀತಿಲಿಂದ ಲೇಬರ್ ಸಮಸ್ಯೆ ಇದ್ರೆ ಕಟ್ಟಿ ಮೇವು ಹಾಕೊಳ್ತೀವಿ.
ಹಾಂ ರೀ ಸರ್. ಹ್ಮ್ ಹ್ಮ್.
ಆಮೇಲೆ ಟೈಮ್ ಸಿಕ್ಕಾಗೆಲ್ಲ ಸ್ವಲ್ಪ 1 ಗಂಟೆ 2 ಗಂಟೆ ಹೊರಗಡೆ ಅಡ್ಡಾಡಕ್ಕೆ ಹೋಗ್ತಾವ.
ಹ್ಮ್ ಹ್ಮ್. ಹಸುಗಳು ಎಷ್ಟಿದಾವೆ ಸರ್?
ಹಸುಗಳು 4 ಅದಾವ, 4 ಅದಾವ.
4 ಹಸುಗಳು. ಹ್ಮ್ ಹ್ಮ್ ಹ್ಮ್. ಇದ್ರದ್ದೆಲ್ಲ ಯಾವ ತರ ಗೊಬ್ಬರ ಯಾವ ತರ ನಿರ್ವಹಣೆ ಮಾಡ್ತಾ ಇದ್ರಿ?
ಈ ಗೊಬ್ಬರ ಎಲ್ಲ ನಾವು ಹೆಂಗಂದ್ರ ಪಪ್ಪಾಯಿ ಬೆಳೆಗೆ ಇದನ್ನ ಸೋಸ್ಕೊಳ್ತೀವಿ ಸರ್. ತಿಪ್ಪಿ ಗೊಬ್ಬರ ಸೋಸ್ಕೊಂಡು ಅದು ಎನ್ರಿಚ್ ಮಾಡ್ಕೊಂಡು ಅದರ ಟ್ರೈಕೋಡರ್ಮಾ, PSB, Pseudomonas ಇವೆಲ್ಲ ಹಾಕೊಂಡು ಅದ್ರದ್ದು ಅದು ಅಭಿವೃದ್ಧಿ ಮಾಡಿ ಅದನ್ನ ನಾವು ಸ್ವಲ್ಪ ಸ್ವಲ್ಪ ಪ್ರತಿ ಬೆಳೆಗೆ 2 ತಿಂಗಳಿಗೆ ಒಂದ್ಸರಿ ಪಪ್ಪಾಯಿಗೆ ನಾವು ಸ್ವಲ್ಪ ಸ್ವಲ್ಪ 1 kg 2 kg ಕೊಡ್ತಾ ಇದ್ದೀವಿ.
ಹಾಂ ಸರ್. ಓಹೋ ಹೋ ಹೋ. ಹ್ಮ್ ಹ್ಮ್ ಹ್ಮ್.
ಈ ನಾವು ತಿಪ್ಪಿ ಗೊಬ್ಬರ ಕೊಡೋದ್ರಿಂದ ಬೆಳೆ ಫಲವತ್ತತೆಯಾಗಿ ಬರ್ತದ ಮತ್ತು ಭೂಮಿನೂ ಫಲವತ್ತತೆಯಾಗಿ ನಮಗೆ ಇರ್ತದಂತ ಒಂದು ವ್ಯವಸ್ಥೆ ಮಾಡಿದೀವಿ ಸರ್.
Okay sir. ಈಗ ಕುರಿಗಳು ಮಾರಾಟದ ವ್ಯವಸ್ಥೆ ಯಾವ ತರ ಮಾಡ್ಕೊಂಡ್ರಿ ಸರ್?
ಕುರಿಗಳು ಮಾರಾಟ ಹೆಂಗ್ ಮಾಡ್ತೀವಿ ಅಂದ್ರೆ ಗಂಡು ಕುರಿ ಏನು ಬರ್ತದೆ 6 ತಿಂಗಳ ತನಕ ಬಳಸ್ತೀವಿ ಅದಕ್ಕೆ.
ಹ್ಮ್. ಹ್ಮ್ ಹ್ಮ್.
6 ತಿಂಗಳ ನಂತರ ಅದಕ್ಕೆ ಒಂದು 6ರಿಂದ 8 ಸಾವಿರ ನಮಗೆ ಬೆಲೆ ಕೊಟ್ಟು ಗಂಡು ಕುರಿ ಮಾರಾಟ ಮಾಡ್ತೀವಿ. ಹೆಣ್ಣು ಕುರಿ ಹಂಗೆ ಅಭಿವೃದ್ಧಿ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್. ಆಡು ಎಷ್ಟಿದಾವೆ ಸರ್?
ಆಡು ಒಟ್ಟು ಒಂದು 50 ಇದಾವ್ರಿ.
50 ಆಡು. ಕುರಿ ರೀ?
ಕುರಿ ಒಂದು 7-8 ಅದಾವ್ರಿ.
7-8 ಅದಾವ. ಹ್ಮ್ ಹ್ಮ್ ಹ್ಮ್.
ಒಟ್ಟಾರೆ ಎಲ್ಲ ಸೇರಿ ಒಂದು 100 ಅದಾವ್ರಿ.
ಹ್ಮ್ ಹ್ಮ್. ಒಟ್ಟ ಸಮಗ್ರ ಕೃಷಿಯಲ್ಲಿ ಎಲ್ಲಾನು ಮಾಡ್ತಾ ಇದ್ರಿ.
ಹಾ, ಅಳವಡಿಸ್ಕೊಂಡಿವ್ರಿ.
ಹ್ಮ್ ಹ್ಮ್. ಸರ್, ಕೃಷಿ ಹೊಂಡ ಎಷ್ಟು ಏರಿಯಾದಲ್ಲಿ ಮಾಡಿರಿ?
ಕೃಷಿ
ಇದರಿಂದ ಯಾವ ರೀತಿ ಅನುಕೂಲ ಪಡಿತಾ ಇದ್ರಿ? ಇದಕ್ಕೆ ನೀರ್ ಯಾವ ರೀತಿ ತುಂಬಿಸ್ತಾ ಇದ್ದೀರಿ? ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಸರ್, ಕೃಷಿ ಹೊಂಡ ಸುಮಾರು ಅಂದ್ರೆ ಒಂದ್ ಎಕರೆಯಲ್ಲಿ ಕೃಷಿ ಹೊಂಡ ಮಾಡೀನಿ ಸರ್.
ಹಾ ಹಾ ಹಾ.
260 ಬೈ 160 ಇದ್ರದ್ದು ಅಗಲ ಮತ್ತು ಉದ್ದ ಇದೆ.
ಹ್ಮ್ ಹ್ಮ್.
ಒಂದು 30 ಫೀಟ್ ಆಳ ಇದೆ.
30 ಫೀಟ್ ಆಳ ಐತ್ರಿ. ಎರಡು ಸೇರಿ ಸರ್?
ಎರಡು ಸರಿ ಸರ್, ಎರಡು ಅದು ಒಂದು 2 ಎಕರೆ ಇದೆ, ಇನ್ನೊಂದು ಇದು 1 ಎಕರೆ ಇದೆ, ಅದು 2 ಎಕರೆ ಇದೆ.
ಹ್ಮ್ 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 ಹ್ಮ್
ಒಟ್ಟಾರೆ ಈ 1 ಎಕರೆನಲ್ಲಿ ನಾವು ನೀರು ತುಂಬಿಸ್ಕೊಂಡು ಈ ಸುಮಾರು ಒಂದು 10 ಎಕರೆ ನೀರಾವರಿ ನಾವು ಬ್ಯಾಸಿಗೆಯಲ್ಲಿ 4 ತಿಂಗಳವರೆಗೂ ಬ್ಯಾಸಿಗೆಯಲ್ಲಿ ಬೋರ್ವೆಲ್ ಸಹಾಯ ಇಲ್ಲಾರ್ದೇ ನಾವು ಬೆಳೆ ಪಪ್ಪಾಯ ಬೆಳೆ ಮಾಡ್ಕೊಂಡಿವಿ ಸರ್.
ಹಾಂ ಸರ್.
ಇದರಿಂದ ಮೊದಲು ನಾವು ಏನ್ ಇದು ಉದ್ದೇಶ ಏನಿತ್ತು ಅಂದ್ರೆ ನೀರು ಇಂಗಿಸ್ಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಮಾಡಿ ನಮ್ಮ ಬೋರ್ವೆಲ್ ರೀಚಾರ್ಜ್ ಆಗ್ತಾವ ಅನ್ನೋ ಕಾರಣಕ್ಕಾಗಿ ಕೃಷಿ ಹೊಂಡ ಮಾಡ್ಕೊಂಡಿದ್ದೆ ಸರ್ ಮೊದಲು ನಾನು.
ಓ ಹೋ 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 ಹೋ. ಹಾಂ ಸರ್.
ಅದು ಏನಾಯ್ತು ಅಂತ ಕೇಳಿದ್ರೆ ಇಲ್ಲಿ ನಮ್ಮಲ್ಲಿ ಇಂಗಿದ ನೀರು ಸುಮಾರು ಒಂದ್ ನಮಗ್ ಬಿಟ್ಟು ಒಂದ್ 2 ಕಿಲೋಮೀಟರ್ ಮೇಲೆ ಹೋಗಿ ರೀಚಾರ್ಜ್ ಆಯ್ತು.
ಓ ಹೋ ಹೋ. ಅಲ್ಲಿ ಇಲ್ಲಿ ಹಿಂಗಿದ್ ನೀರು ಅಲ್ಲಿ ರೀಚಾರ್ಜ್ ಆಯ್ತು.
ಅದ ಕೆಳಗಾಯ್ತು, ಅದ್ರ ಲಾಭ ನನಗೆ ಸಿಗ್ಲಿಲ್ಲ.
ಹ್ಮ್ ಹ್ಮ್. ಓಹೋ.
ಅದಕ್ಕೋಸ್ಕರ ಈಗ ನಾನು ಏನ್ ಮಾಡ್ಬೇಕು ಅಂತ ವಿಚಾರ ಮಾಡಿ ನಾನು ಬಿಜಾಪುರ ಮತ್ತು ಬೆಳಗಾವಿ ಎಲ್ಲ ಅಡ್ಡಾಡಿ ಇದಕ್ಕೊಂದು ತಾಡ್ಪತ್ರಿ ಹಾಕೊಂಡು ನೀರು ಸಂಗ್ರಹಣೆ ಮಾಡ್ಕೊಂಡ್ರೆ ಮುಂದೆ ನಮಗೆ ನೀರು ಕೊರತೆ ಇದ್ದಾಗ ನೀರು ಉಪಯೋಗ ಮಾಡ್ಲಿಕ್ಕೆ ಅನುಕೂಲ ಆಗ್ತದ ಅನ್ನೋ ಒಂದು ವಿಚಾರ ಇಟ್ಟುಕೊಂಡು ಅಡ್ಡಾಡಿ ಇದಕ್ಕೆ ತಾಡ್ಪತ್ರಿ ಹಾಕೊಂಡು ನೀರು ಸಂಗ್ರಹಣೆ ಮಾಡಿ ಯಾವಾಗ ನೀರಿನ ಕೊರತೆ ಆಗ್ತದೆ ನಮಗೆ ಮಾರ್ಚ್, ಏಪ್ರಿಲ್, ಮೇ, ಜೂನ್ ವರೆಗೂ ಈ ನೀರು ಉಪಯೋಗ ಮಾಡ್ಕೊಂಡು ನಾವು ಬೆಳೆಯನ್ನ ಸಕ್ಸಸ್ ಮಾಡ್ತಾ ಇದ್ದೀವಿ ಸರ್.
ಹಾಂ ಸರ್. ಹ್ಮ್. ಇದಕ್ಕೆಲ್ಲ ಖರ್ಚು ಎಷ್ಟು ಬಂದದ ಸರ್?
ಇದು ಸುಮಾರು ಒಂದು 10.5 ಲಕ್ಷ ರೂಪಾಯಿ ಖರ್ಚು ಬಂದಿದೆ ಸರ್ ಒಂದ್ ಎಕರೆ ಮಾಡ್ಲಿಕ್ಕೆ.
ಹಾಂ ರೀ.
ಹಾ, ಸರ್ಕಾರದಿಂದ ಸಹಾಯಧನ ತಾಡ್ಪತ್ರಿ ಕೊಟ್ಟಿದ್ದಾರೆ ಸರ್ ಅವ್ರು.
ಈ ಸರ್ಕಾರದಿಂದ ಏನಾದ್ರು ಸಹಾಯಧನ ಸಿಕ್ಕದ? ಹಾಂ ರೀ.
ಈ ಕೆಲಸ ಮಾಡ್ಲಿಕ್ಕೆ ಏನು ಕೊಟ್ಟಿಲ್ಲ, ತಾಡ್ಪತ್ರಿ ಕೊಟ್ಟಿದ್ದಾರೆ.
ತಾಡ್ಪತ್ರಿ ಕೊಟ್ಟು. ಹಾಂ ಹಾಂ. ಸರ್, ಇದಕ್ಕೆ ನೀರು ಸಂಗ್ರಹಣೆ ಯಾವ ಥರ ಮಾಡ್ತೀರಿ ಸರ್ ನೀವು?
ಒಂದು ಇನ್ನ ಒಂದು 5 ಕಿಲೋಮೀಟರ್ ಆ ಕಡೆಯಿಂದ ಒಂದು ಬೋರ್ವೆಲ್ ಕೊರೆದು ನೀರ್ ತಗೊಂಡ್ ಬಂದೀನಿ ಸರ್.
ಹಾಂ ಸರ್.
ಅಲ್ಲಿಂದ 5 ಕಿಲೋಮೀಟರ್ ಇಲ್ಲಿಂದ ಬರ್ತಕ್ಕಂಥ ನೀರ್ ಕಂಟಿನ್ಯೂ ಏನ್ ನೀರ್ ಬರ್ತದ ಅದೆಲ್ಲ ಈ ಪೌಂಡಿಗೆ ಸ್ಟೋರ್ ಆಗ್ತದೆ ಸರ್.
ಇಲ್ಲಿ ಸ್ಟೋರ್ ಆಗ್ತದೆ. ಹಾಂ ಹಾಂ ಹಾಂ.
ಇಲ್ಲಿಂದ ನಾವು ಎಷ್ಟು ಬೇಕು ನೀರು ಅಷ್ಟು ಮಿತವ್ಯಯವಾಗಿ ನಾವು ಇಲ್ಲಿಂದ ಬಳಸ್ತೀವಿ.
ಹಾಂ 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 ಹಾಂ. ಅದಕ್ಕೂ ಇದಕ್ಕೂ ಕನೆಕ್ಷನ್ ಅದೇನು ಸರ್ ಮತ್ತೆ?
ಕನೆಕ್ಷನ್ ಇಲ್ಲ ಸರ್, ಅದಕ್ಕೆ ಬೇಗ ಸಪ್ರೇಟ್ ಇದೆ, ಇದು ಸಪ್ರೇಟ್ ಇದೆ.
ಹಾಂ ಹಾಂ, ಸಪ್ರೇಟ್ ಸಪ್ರೇಟ್. ಹಾಂ ಹಾಂ. ಒಟ್ಟಿನಲ್ಲಿ ಇದರಿಂದ 10 ಎಕರೆಗೆ ನೀವು ನೀರಿನ ಅನುಕೂಲ ಆಗ್ಯದ ರೀ ಸರ್.
ಆಗಿದೆ ಆಗಿದೆ.
ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡ್ರೇನು ಸರ್ ನೀವು ಇದು ಪ್ಲಾಟ್ಗಳನ್ನ?
ಹೌದು ಹೌದು ಸರ್, ಹೌದು.
ಯಾವ ಥರ ಸಿಸ್ಟಮಲ್ಲಿ ಮಾಡಿರಿ ಅದಕ್ಕೆ ಏನಂತ?
ಅಂದ್ರೆ ಒಂದೊಂದು ಪ್ಲಾಟ್ ಈಗ ನಾವು ಡ್ರಿಪ್ ಎಷ್ಟು ಲೆಂತ್ ಓಡ್ತದ ಅನ್ನೋದು ಇಟ್ಕೊಂಡ್ರಿ ಒಂದ್ 250 60 ಫೀಟಿಂದ ಒಂದೊಂದು ಪ್ಲಾಟ್ ಮಾಡ್ಕೊಂಡಿವಿ.
ಹಾಂ ರೀ. ಹಾಂ ಹಾಂ ಹಾಂ.
ಡ್ರಿಪ್ಪಿನ ಅನುಕೂಲ ಆಗಂಗ ಮತ್ತು ಈ ಬಾರ್ಡರ್ನಲ್ಲಿ ಏನದ ನಾವು ಬಂದರಿ ಬದು ಹಾಕ್ತಿವಲ್ರಿ, ಬದುವಿನ ಜಾಗನಾಗೆ ರೋಡ್ ಮಾಡ್ಕೊಂಡಿವಿ.
ಹಾಂ ರೀ. ಓ ಹೋ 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 ಹೋ.
ಅಂದ್ರೆ ಎರಡು ಅನುಕೂಲ ಆಗ್ಬೇಕು ನಮ್ಗೆ.
ಹೌದು ರೀ, ಬದನ ಆಗ್ಬೇಕು.
ನಾಳೆ ಪಪ್ಪಾಯ ಲೋಡಿಂಗ್ ಮಾಡ್ಬೇಕಂದ್ರೆ ಗಾಡಿ ಹೋಗಕ್ ಅನುಕೂಲ ಆಗ್ಬೇಕು, ಲೇಬರ್ ಕೊರತೆಯಿಂದ ಅದು ಸಮೀಪ ಇದ್ರೆ ಲೇಬರ್ ಶಾರ್ಟ್ ಲೇಬರ್ ಅಲ್ಲಿ ಕೆಲಸ ಮಾಡ್ಬೋದು.
ಹೌದು ಹೌದು ಸರ್.
ಈ ಕಾರಣಕ್ಕಾಗಿ ನಾವು ಒಂದು ಪ್ಲಾಟ್ ಮತ್ತು ಸಿಸ್ಟಮೆಟಿಕ್ ಆಗಿ ಒಂದು ಪ್ಲಾಟ್ ಮಾಡೀವ್ರಿ.
ಹಾಂ ರೀ.
ಆಮೇಲೆ ನಾವು ಪಪ್ಪಾಯ ಬೆಳಿಲಿಕ್ಕೆ ಏನು ಭೂಮಿ ಒಂದು ಪೂರ್ವ ಸಿದ್ಧತೆ ಏನು ತಯಾರು ಮಾಡ್ಕೊಂಡಿವಿ, ಒಳ್ಳೆ ಫಲವತ್ತಾಗಿ ಭೂಮಿ ತಯಾರು ಮಾಡ್ಕೊಂಡು ಪಪ್ಪಾಯ ನರ್ಸರಿ ಏನ್ ನಾವು ತಗೊಂಡ್ ಬರ್ತೀವಿ, ನಾವು ಮಾಡ್ತೀವಿ ಮತ್ತು ಬೇರೆ ಕಡೆಯಿಂದ ತರಿಸ್ತೀವಿ ರೀ.
ಹಾಂ ಸರ್. ಹಾಂ ಸರ್.
ಅದು ನಮಗ್ ಅನುಕೂಲ ಆಗಂಗ ತಯಾರು ಮಾಡ್ಕೊಂಡು ನಮ್ಮ ವಾತಾವರಣಕ್ಕೆ ಹೊಂದಿದ ಮೇಲೆ ಪಪ್ಪಾಯಿ ನಾವು ಒಂದು ಸಾಲಿನ ಸಾಲಿಗೆ 8 ಫೀಟ್ ಮತ್ತು ಸಸಿಲಿಂದ ಸಸಿಗೆ 6 ಫೀಟ್ ಅಂತರದಲ್ಲಿ ಹನಿ ನೀರಾವರಿ ಪದ್ಧತಿ ಅಳವಡಿಸ್ಕೊಂಡು ಪಪ್ಪಾಯಿ ನಾಟಿ ಮಾಡ್ತೀವಿ ಸರ್.
ಸರ್, ವಿಶೇಷವಾಗಿ papaya ತಳಿ ಆಯ್ಕೆ ಯಾವ ಥರ ಮಾಡ್ತೀರಿ?
ಮೊದಲ 786 ಮಾಡ್ತಿದ್ವಿ ಸರ್.
ಹಾಂ ರೀ.
786 ಬರ್ತಾ ಬರ್ತಾ ಅದಕ್ಕೆ ಒಂದು ರೋಗದ ಬಾಧೆ ಜಾಸ್ತಿ ಆದ್ಮೇಲೆ ಅದನ್ನು ಬಿಟ್ಟು ಈಗ 15 ನಂಬರ್ ಅಂತ ಒಂದು ಪಪ್ಪಾಯ ತಳಿ, ಹೊಸ ತಳಿ ಅದನ್ನು ಮಾಡ್ತಾ ಇದ್ದೀವಿ.
ಹೌದು. ವೈರಸ್ ಕಮ್ಮಿ ಇದೆ ಅಂತ ಹೇಳ್ತಾರೆ.
ವೈರಸ್ ಕಡಿಮೆ ಇದೆ, ವೈರಸ್ ಕಡಿಮೆ ಇದೆ. ಬಟ್ ಅದಕ್ಕೆ ಇದಕ್ಕೊಂದು ಸ್ವಲ್ಪ ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಇದಕ್ಕೆ ಆಹಾರ ಜಾಸ್ತಿ ಬೇಕು ಸರ್.
ಓಹೋ ಹೋ ಹೋ.
ಪೋಷಕಾಂಶಗಳನ್ನು ಜಾಸ್ತಿ ಬೇಕು, ಆಹಾರ ಜಾಸ್ತಿ ಬೇಕು. ಈ ನಾವೇನು ಅದಕ್ಕೆ ಬೇಕಾದಂಗೆಲ್ಲ ಕೊಟ್ಟೇವಂದ್ರ ಅದಕ್ಕೆ ನಾವು ಬೇಕಾದಷ್ಟು ಇಳುವರಿ ಕೊಡ್ತದೆ ಸರ್.
ಹ್ಮ್ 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 ಹ್ಮ್
ಸುಮಾರು ಒಂದು ಗಿಡದಿಂದ 80 ಕಾಯಿಯಷ್ಟು ಅದ್ ನಿರೀಕ್ಷೆ ಮಾಡ್ಬೋದು ನಾವು.
ಹ್ಮ್ ಹ್ಮ್ ಹ್ಮ್
2 ಕೆಜಿ, 2.5 ಕೆಜಿ ಮತ್ತು ಸುಮಾರು ಚೆನ್ನಾಗಿ ಮಾಡಿದ್ರೆ 3-4 ಕೆಜಿ ತನನು ಒಂದು ಕಾಯಿ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಈ ಒಂದು ಒಳ್ಳೆ ಇಳುವರಿ ತಗೊಳಕ್ಕೆ ಇದೊಂದು ಒಳ್ಳೆ ಬೆಳೆ ಅನುಕೂಲ ಆಗಿದೆ.
ಅನುಕೂಲ ಆಗಿದೆ. ಈಗ 6 ಬೈ 6 ಅಂತರ ಮಾಡ್ರಿ ಸರ್?
ಇಲ್ಲ ಸರ್, 8-6 ಸಾಲಿನ ಸಾಲಿಗೆ 8 ಫೀಟ್ ಮತ್ತು ಸಸಿಲಿಂದ ಸಸಿಗೆ 6 ಫೀಟ್.
6 ಫುಟ್ ಅಂತರ ಮಾಡ್ಕೊಂಡು ಡ್ರಿಪ್ ಮುಖಾಂತರನೇ ಇದನ್ನ ಇದ್ ಮಾಡ್ತಾರೆ.
ಡ್ರಿಪ್ ಮುಖಾಂತರ ನೀರು ಕೊಡ್ತೀವಿ ಸರ್.
ಹ್ಮ್ ಸರ್.
ಹಾಂ ರೀ.
ಈಗ ಭೂಮಿ ತಯಾರಿ ಮಾಡ್ಕೋಬೇಕಂದ್ರೆ ಯಾವ ತರ ಮಾಡ್ಕೊಂಡ್ರಿ ಸರ್?
ಭೂಮಿ ತಯಾರಿ ಹೆಂಗ್ ಮಾಡೀವಂದ್ರೆ ಮೊದಲು ಆಳವಾಗಿ ಉಳುಮೆ ನೇಗಿಲು ಹೊಡ್ಕೊಳ್ತೀವಿ ರೀ.
ಹ್ಮ್
ನೇಗಿಲು ಹೊಡ್ಕೊಂಡ್ಮ್ಯಾಗ ಕಲ್ಟಿವೇಟರ್ ಹೊಡ್ಕೊಂಡು ಆಮೇಲೆ ರೋಟೋವೇಟರ್ ಹೊಡೆದು ಭೂಮಿ ಪೂರ ಪುಡಿ ಪುಡಿಯಾಗಿ ಹದ ಮಾಡ್ಕೊಂಡು ಅದ್ರಲ್ಲಿ ತಿಪ್ಪಿ ಗೊಬ್ಬರ ಏನಿದ್ರು ತಿಪ್ಪಿ ಗೊಬ್ಬರ ಎಲ್ಲ ಹರಿ ಒಂದ್ ಪಪ್ಪಾಯ ಮಾಡ್ಬೇಕಾದ್ರೆ ಸುಮಾರು ಒಂದು 8ರಿಂದ 10 ಟ್ರ್ಯಾಕ್ಟರ್ ಒಂದ್ ಎಕರೆಗೆ ತಿಪ್ಪಿ ಗೊಬ್ಬರ ನಾವು ಬೇಕು.
ಹ್ಮ್ ಹ್ಮ್ ಬೇಕು. ಹ್ಮ್
ಅದನ್ನೆಲ್ಲ ಭೂಮಿಗೆ ಹಾಕೊಂಡು ಪೂರ್ವ ಸಿದ್ಧತೆ ಮಾಡಿ ಆಮೇಲೆ ಸಹಿತ ಪಪ್ಪಾಯ ಹಚ್ಚಿದ ಮೇಲೆ ಹಚ್ಚುವಾಗ ಹಚ್ಚಿದ ಮೇಲೆ ಸಹಿತ ಪಪ್ಪಾಯಿಗೆ ತಿಪ್ಪಿ ಗೊಬ್ಬರ ಅವಶ್ಯಕತೆ ಭಾಳ ಭಾಳ ಅದೇ.
ಹ್ಮ್ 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 ಹ್ಮ್
ಎಷ್ಟು ಹೆಚ್ಚಿನ ಪ್ರಮಾಣದಾಗ ನಾವು ತಿಪ್ಪಿ ಗೊಬ್ಬರ ಕೊಡ್ತೇವೆ ಅಷ್ಟು ಒಳ್ಳೆಯ ಇಳುವರಿ ತಗೊಳ್ಬೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈಗ ಪೋಷಕಾಂಶ ನಿರ್ವಹಣೆ ಮಾಡ್ಲಿಕ್ಕಂತೂ ಅದಕ್ಕೆ ಏನು ಕೊರತೆ ಇದೆ ಅನ್ನೋದೆಲ್ಲ ತಿಳ್ಕೊಂಡು ಅದಕ್ಕೆ ಆ ಪೋಷಕಾಂಶ ನಾವು ನಿರ್ವಹಣೆ ಮಾಡಿದ್ರೆ ಒಂದು ಒಳ್ಳೆ ಇಳುವರಿ ಬರ್ತದ್ರಿ.
ಈಗ ಇದರಲ್ಲಿ ಅಂತರ್ ಬೇಸಾಯ ಏನಾದ್ರು ಮಾಡ್ತೀರಾ ಸರ್?
ಅಂತರ್ ಬೇಸಾಯ ಮಾಡ್ತೀವಿ ಸರ್.
ಏನೇನ್ ಹಾಕ್ತೀರಿ ಸರ್?
ಈಗ ಸೆಣಬ್ ಹಾಕೊಂಡು ಮಲ್ಚಿಂಗ್ ಮಾಡ್ತೀವಿ ನಾವು.
ಹ್ಮ್
ಬೇರೆ ಕಮರ್ಷಿಯಲ್ ಆಗಿ ಬೆಳೆ ತಗೊಳಲ್ಲ ಸರ್.
ಹ್ಮ್
ಆ ಪಪ್ಪಾಯಿ ಬೆಳೆ ಏನ್ ಬೆಳಿಕ್ ಏನ್ ಬೇಕು ಅದನ್ನೇ ತಯಾರು ಮಾಡ್ತೀವಿ ಒಂದು ಒಳ್ಳೆ ಇಳುವರಿ ತಗೋಬೇಕಾದ್ರೆ.
ಹ್ಮ್ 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 ಏನೇನ್ ಮಾಡ್ತೀರಿ ಸರ್ ಅದಕ್ಕೆ?
ಅದ್ರಕ್ಕೆ ಇದಕ್ಕೆ ತಿಪ್ಪಿ ಗೊಬ್ಬರ ಕೊಡ್ತೇವ್ರಿ.
ಹ್ಮ್
ಆಮೇಲೆ ಒಂದ್ ಸರಿ ಸೆಣಬ್ ಹಾಕೊಂಡು ಅಲ್ಲೇ ರೂಟಬೇಟ್ರ್ ಹೊಡೆದು ಅದಕ್ಕೆ ಬೆಡ್ಡಿಗೆ ಹಾಕ್ತಿವಿ.
ಹ್ಮ್
ಆಮೇಲೆ ಮತ್ತೆ ಈಗ ನಾವು ಹೊರಗಡೆಯಿಂದ ಬಂದ ಏನು ಕಳೆ ಗಿಳೆ ಏನ್ ಇರ್ತದ ಎಲ್ಲ ತಂದು ಬೆಡ್ ಮೇಲೆ ಹಾಕೊಂಡು ಅದಕ್ಕೆ ಒಂದು ಮಲ್ಚಿಂಗ್ ಟೈಪ್ ಮಾಡ್ತೀವಿ ರೀ.
ಮಲ್ಚಿಂಗ್ ಟೈಪ್ ಮಾಡಿ. ಇದಕ್ಕೆಲ್ಲ ಎಷ್ಟು ದಿನಕ್ಕೆ ಬೋದೇರ್ಸ್ ಹಾಕ್ತೀರಿ ಸರ್?
ಒಂದ್ 3 ತಿಂಗಳಿಗೆ ಬೋದ್ ಹಾಕ್ತಿವಿ ರೀ.
ಹ್ಮ್
3 ತಿಂಗಳು ಬೋದ್ ಹಾಕಿದ್ಮೇಲೆ ಒಂದು ಹಚ್ಚಿದ ಒಂದು 2 ತಿಂಗಳಲ್ಲಿ ಸಣ್ಣ ಹೂವು ಬರಕ್ ಪ್ರಾರಂಭ ಆಗ್ತದ.
ಹ್ಮ್
3 ತಿಂಗಳಲ್ಲಿ ಒಂದ್ ಸಣ್ಣ ಕಾಯಿ ಆಗಕ್ ಪ್ರಾರಂಭ ಆಗ್ತದ.
ಹ್ಮ್
ಹಚ್ಚಿದ 8 ತಿಂಗಳಲ್ಲಿ ಕಾಯಿ ಕಟಿಂಗ್ ಆಗಷ್ಟು ವ್ಯವಸ್ಥೆ ಆಗ್ತದ್ರಿ.
ಓಹೋ ಹೋ.
ಅದಕ್ಕೆ
ಕಾಯಿ ಬಿಡೋ ಟೈಮ್ನಾಗ ಏನೇನು ಗಮನ ಕೊಡ್ಬೇಕಾಗ್ತದೆ ಮೇನ್ ಆಗಿ?
ಕಾಯಿ ಬಿಡ ಹಂತದಾಗ ಅಂದ್ರೆ ಅದಕ್ಕ ಈಗ ಚುಚ್ಚಿ ಹೀರಂತ ರಸಕೀಟ ಏನ್ ಇರ್ತದ, ಆ ರಸಕೀಟ ಹೂವಿನಾಗ ಬಂದು ಚುಚ್ತು ಅಂದ್ರ ಕಾಯಿ ಅದ್ರದ್ದು ಶೇಪ್ ಏನ್ ಇರ್ತದ ಸರ, ಅದು ಅಂಕಡೊಂಕಾಗಿ ಬರ್ತದ.
ಹ್ಮ್ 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 ಹ್ಮ್
ಅದಕ್ಕೆ ಅದು ರಸ ಹೀರೋ ಕೀಟಗಳೆಲ್ಲ ನಿಯಂತ್ರಣದಲ್ಲಿ ಮೊದಲನೇ ಹೂ ಫ್ಲವರಿಂಗ್ ಸ್ಟೇಜ್ ನಲ್ಲಿ ನಾವು ಕಂಟ್ರೋಲ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಒಂದು ಹೆಲ್ದಿ ಬರಂಗನ ವ್ಯವಸ್ಥೆ ಮಾಡಿದೇವಂದ್ರೆ ಮುಂದೆ ಕಾಯಿ ಏನಾಗ್ತದೆ ಚೆನ್ನಾಗಿ ಬರ್ತದ, ಒಟ್ಟು ಆಕರ್ಷಣೀಯಾಗಿ ಕಾಯಿ ಬರ್ತದೆ.
ಹ್ಮ್ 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 ಹ್ಮ್
ಈ ಹೂವು ಆಡುವ ಹಂತದಲ್ಲಿ ನಾವು ಸ್ವಲ್ಪ ಅಸ್ತವ್ಯಸ್ತ ಮಾಡಿದ್ರೆ ಮುಂದೆ ಕಾಯಿ ಸ್ವಲ್ಪ ಅದಕ್ಕೆ ಮಾರ್ಕೆಟ್ ಸಮಸ್ಯೆ ಆಗ್ತದೆ.
ಸಮಸ್ಯೆ ಬರ್ತದೆ. ಮುಖ್ಯವಾಗಿ ಹೆಚ್ಚು ಕಾಡೋ ಸಮಸ್ಯೆ ಏನ್ ಸರ್ ಪಪ್ಪಾಯದಲ್ಲಿ?
ಪಪ್ಪಾಯಿನಲ್ಲಿ ಚುಚ್ಚಿ ರಸ ಹೀರೋ ಕೀಟ ಅದಕ್ಕೆ ಒಂದು.
ಹ್ಮ್.
ಆಮೇಲೆ ಈಗ ಮುಟ್ರು ರೋಗ ಬರೋಂಥದ್ದು ಇರ್ತದೆ, ಮೈಟ್ಸ್, ಟ್ರಿಪ್ಸ್, ಇವು ಕಂಟ್ರೋಲ್ ಮಾಡಕ್ಕೆ ನಾವು ಹೆಚ್ಚಾನ ಹೆಚ್ಚು ಜರ ಬೇವಿನ ತಪ್ಪಲ ಕಷಾಯ, ಬೇವಿನ ಎಣ್ಣೆ ಹೆಚ್ಚಿಗೆ ಹೆಚ್ಚಿಗೆ ಉಪಯೋಗ ಮಾಡ್ತೀವಿ.
ಹ್ಮ್. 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 ಜಾಸ್ತಿ ಸಾವಯವ ಪ್ರಮಾಣದಲ್ಲಿ
ಸಾವಯವ ಹೆಚ್ಚಿನ ಪ್ರಮಾಣದಲ್ಲಿ ಸಾವಯವ ಉಪಯೋಗ ಮಾಡ್ತೀವಿ.
ಹ್ಮ್.
ಅನಿವಾರ್ಯ ನಮಗೇನು ಕಂಟ್ರೋಲ್ ಆಗಲ್ಲ ಅನ್ನೋ ಪರಿಸ್ಥಿತಿನಲ್ಲಿ ಕೆಮಿಕಲ್ಗೆ ಹೋಗ್ತೇವೆ ಅನಿವಾರ್ಯ ಬಂದ್ರೆ.
ಓಹೋ ಹೋ. ಹ್ಮ್ ಹ್ಮ್ ಹ್ಮ್.
ಇಲ್ಲದೆ ಇದ್ರೆ ನಮ್ಮಲ್ಲಿ ತಯಾರು ಮಾಡ್ಕೊಂತಂತ ಎಲ್ಲ ಔಷಧಿಗಳನ್ನ ಸಿಂಪಡಣೆ ಮಾಡ್ತೀವಿ.
ವಿಶೇಷವಾಗಿ ಮಾರ್ಕೆಟಿಂಗ್ ವ್ಯವಸ್ಥೆ ಯಾವ ತರ ಮಾಡ್ಕೊಂಡ್ರಿ ಸರ್?
ಮಾರ್ಕೆಟಿಂಗ್ ವ್ಯವಸ್ಥೆ ನಮ್ಗೆ ಏನಾಗಿದೆ ಅಂದ್ರೆ ಸುಮಾರು ವರ್ಷದಿಂದ ಮಾಡೋದ್ರಿಂದ ಎಲ್ಲ ವ್ಯಾಪಾರಿಗಳ ಫೋನ್ ನಂಬರು ಎಲ್ಲ ಲಿಂಕ್ನಲ್ಲಿದ್ದೇವೆ ನಾವು, ಟಚ್ನಲ್ಲಿದ್ದೇವೆ ಎಲ್ಲ ವ್ಯಾಪಾರಿಗಳ ಜೊತೆ.
ಹ್ಮ್ ಸರ್. ಹ್ಮ್ ಹ್ಮ್.
ಒಂದು ಹೈದರಾಬಾದ್ ಮಾರ್ಕೆಟ್ ಮಾಡ್ತೀವಿ ರೀ, ಎರಡನೇದು ಬಾಂಬೆ ಮಾರ್ಕೆಟ್ ಮಾಡ್ತೀವಿ.
ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ದೊಡ್ಡ ಪ್ರಮಾಣದಾಗ ನಾವು 16 ಟನ್ ಜಾಸ್ತಿ ಮಾಲ್ ಬಂತಂದ್ರೆ ದಿಲ್ಲಿ ಮಾರ್ಕೆಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ವ್ಯಾಪಾರಿಗಳ ಕಾಂಟ್ಯಾಕ್ಟ್ ನಂಬರ್ ಇದೆ, ಏನ್ ನಡೆದಿದೆ ಮಾರ್ಕೆಟ್ ಅನ್ನೋದು ಅವ್ರು ಫೋನ್ ಮುಖಾಂತರನೇ ಮಾತಾಡಿ ಅವ್ರು ತಾವೇ ಬಂದು ಕಟಿಂಗ್ ಮಾಡ್ತಾರೆ. ನಾವು ಖಾಲಿ ಕಟಿಂಗ್ ಮಾಡಿದಂಥ ಮಾಲ್ ಪೇಪರ್ ಸುತ್ತಿ ಇಡ್ತಾರೆ ಅವರು.
ಹ್ಮ್.
ಆ ಮಾಲ್ ತೆಗೆದು ನಾವು ಖಾಲಿ ಲೋಡಿಂಗ್ ಮಾಡ್ಕೊಡ್ಬೇಕು, ನಮ್ಮ ಕೆಲಸ ಅಷ್ಟೇ.
ಓಹೋ ಹೋ.
ಎಲ್ಲ ಎಲ್ಲ ಅವ್ರ ವ್ಯಾಪಾರಿಗಳು ಮಾಡ್ತಾರೆ.
ಓಕೆ
ನಮಗೇನು ವ್ಯಾಪಾರ ಬಗ್ಗೆ ಯಾವ ಸಮಸ್ಯೆ ಇಲ್ಲ.
ಸರ್, ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಬಗ್ಗೆ ಅಪಾರ ಕಾಳಜಿನ ಹೊಂದಿದ್ದೀರಿ. ಯಾವ ತರ ಈಗ ಪ್ರತಿಯೊಬ್ಬರು ಕೃಷಿಲಿ ಬರ್ಬೇಕಂದ್ರೆ ಸ್ವಂತ ಅನುಭವ ಪಡ್ಕೊಂಡೆ ಇಂಪ್ರೂವ್ ಆಗೋದು ಜಾಸ್ತಿ. ಇನ್ನೊಬ್ಬರ ಅನುಭವದ ಮೇಲೆ ಮಾಡ್ಬೇಕಂದ್ರೆ ಕಷ್ಟ ಆಗ್ತದೆ. ನೀವು ಯಾವ ತರ ಇಂಪ್ರೂವ್ ಮಾಡ್ಕೊಂಡ್ ಬಂದ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ.
ಸರ್, ಮೊದಲಿಗೆ ಹೇಳಬಯಸಕ್ಕೆ ಇಷ್ಟಪಡ್ತೀನಿ. ನನ್ನ ಹತ್ರ ಭೂಮಿಯಲ್ಲಿ ನೀರಿನ ಕೊರತೆ, ಬಹಳಷ್ಟು ಕೊರತೆ ನೀರಿಂದು.
ಹಾಂ ಸರ್.
ಏನ್ ಮಾಡ್ಬೇಕು, ಸುಮಾರು ಬೋರ್ವೆಲ್ ಕೊರೆದ್ರು ನೀರು ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಾನು ಏನು ಪ್ರಾರಂಭದಲ್ಲಿ ಅಣ್ಣಾ ಹಜಾರೆಯನ್ನು ಭೇಟಿಯಾಗಿ ಈ ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ ಇಲಾಖೆಯವರೆಲ್ಲ ಸಹಾಯ ಅನುಮತಿ ಮೇರೆಗೆ ಅನುಭವ ಹಂಚಿಕೊಂಡು ಈ ಮಳೆ ನೀರು ಸಂಗ್ರಹಣೆ ಮಾಡೋದೊಂದು ಅಭ್ಯಾಸ ಮಾಡಿಕೊಂಡು ಈ ಮಳೆ ನೀರು ಸಂಗ್ರಹಣೆಯಿಂದ ಹೆಂಗ್ ಉಪಯೋಗ ಮಾಡಬೇಕು, ಹನಿ ಹನಿ ನೀರು ಸಂಗ್ರಹಣೆ ಮಾಡಿ ಆ ನೀರನ್ನು ಹೆಂಗ್ ಉಪಯೋಗ ಮಾಡಬೇಕು ಮತ್ತು ಖುಷ್ಕಿಯಲ್ಲಿ ಬೆಳ್ತಕ್ಕಂಥ ಹೆಚ್ಚಿನ ಇಳುವರಿ ನಾವು ಹೆಂಗ್ ತಗೋಬೇಕು, ಭೂಮಿಯ ಒಂದು ಫಲವತ್ತತೆ ಹೆಂಗ್ ಕಾಪಾಡಬೇಕು ಅನ್ನೋಂಥ ಒಂದು ಎಲ್ಲ ಮನದಟ್ಟ ಮಾಡಿಕೊಂಡು ಆ ನಿಟ್ಟಿನಲ್ಲಿ ನಾನು ಮೊಟ್ಟ ಮೊದಲನೇ 2004ರಲ್ಲಿ ನಾನು ಒಂದು ಈ ಕೃಷಿ ವಿಜ್ಞಾನ ಕೇಂದ್ರದ ಒಂದು ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ VI ಬೆಣಗಿಯವರ ಒಂದು ಸಲಹೆ ಮೇರೆಗೆ ಈ ಒಂದು ತೊಗರಿ ಕಾಳುಗಳನ್ನು ಅಂದ್ರೆ 3-4 ಅಂತರದಲ್ಲಿ ಕಾಳುಗಳನ್ನು ಹಾಕಿ ಮಧ್ಯಂತರ ಬೇಸಾಯ ಮಾಡಿ ಕಡಿಮೆ ಖರ್ಚಿನಲ್ಲಿ ಕೂಲಿ ಕಾರ್ಮಿಕರು ಕಡಿಮೆ ಉಪಯೋಗ ಮಾಡಿಕೊಂಡು ಅದನ್ನ ತೊಗರಿ ಇಳುವರಿ ಹೆಚ್ಚಿಗೆ ಅಂದ್ರೆ ಸುಮಾರು ಒಂದು 13ರಿಂದ 14 ಕ್ವಿಂಟಲ್ ಇಳುವರಿ ಒಂದು ಎಕರೆಯಲ್ಲಿ 13ರಿಂದ 14 ಕ್ವಿಂಟಲ್ ಇಳುವರಿ ತೆಗೆಯುವಂಗ ವ್ಯವಸ್ಥೆ ಆಗಿದೆ.
ಹ್ಮ್. ಹ್ಮ್. ಹಾಂ ಸರ್. ಓಹೋ ಹೋ. ಎಕರೆಗೆ? ಹ್ಮ್ ಹ್ಮ್ ಹ್ಮ್.
ಅದನ್ನು ಕೇವಲ ಒಂದು 400 ಗ್ರಾಮ್ ಒಂದು ಎಕರೆಗೆ ಬೀಜ ಉಪಯೋಗ ಮಾಡ್ಕೊಂಡಿವಿ.
ಹ್ಮ್ ಹ್ಮ್ ಹ್ಮ್.
ಒಂದೇ ಲೇಬರ್, ಒಂದು ಲೇಬರ್ ಒಂದ್ ಎಕರೆಗೆ ಊರುವಂಗ ಅಂದ್ರೆ ಎತ್ತುಗಳ ಸಹಾಯದಿಂದ ಈಗ ಒಂದು 4 ಫೀಟ್ ಅಂತರದಲ್ಲಿ ಮಾರ್ಕಿಂಗ್ ಮಾಡಿ, ಈ ಒಂದ್ ಸೈಡ್ 3 ಫೀಟ್ ಅಂತರದಲ್ಲಿ ಮಾರ್ಕಿಂಗ್ ಮಾಡಿ, ಎರಡು ಎಲ್ಲಿ ಕ್ರಾಸಿಂಗ್ ಆಗ್ತದ ಅಲ್ಲೆಲ್ಲ ಒಂದೊಂದು ಬೀಜ ಹಾಕೊಂಡು ಈ ತರ ಒಂದು ಕಡಿಮೆ ಬೀಜ ಮತ್ತು ಕಡಿಮೆ ಲೇಬರು ಮಧ್ಯಂತರ ಬೇಸಾಯ ಮಾಡ್ಲಿಕ್ಕೆ 2-4 ನಿಟ್ಟಿನಲ್ಲಿ ಮಧ್ಯಂತರ ಬೇಸಾಯ ಮಾಡಿ ಕಡಿಮೆ ಆಳು ಉಪಯೋಗ ಮಾಡಿಕೊಂಡು ಅದನ್ನ ಒಂದು ಹೆಚ್ಚಿನ ಇಳುವರಿ ತಗೊಳಕ್ ಅನುಕೂಲ ಆಗಿದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ತೊಗರಿ ಗಿಡ ಹೆಂಗ್ ಚೆನ್ನಾಗಿ ಬಂದಿತ್ತು ಅಂತ ಕೇಳಿದ್ರೆ, ನಾವು ಖುಷ್ಕಿಯಲ್ಲಿ ಬೆಳಿತಕ್ಕಂಥ ಬೆಳೆಗೆ ನೀರಾವರಿಯಲ್ಲಿ ಬೆಳಿತಕ್ಕಂಥ ಬೆಳೆಗೆ ಕಂಪೇರ್ ಮಾಡಿದ್ರೆ ಖುಷ್ಕಿಯಲ್ಲಿ ಬೆಳಿತಕ್ಕಂಥ ಬೆಳೆ ಏನ್ ನಾವು ಈ ಅಂತರ ಬೇಸಾಯ ಮಾಡಿದ್ರಿಂದ ಒಳ್ಳೆ ಇಳುವರಿ ಬಂತು ಮತ್ತು ಒಳ್ಳೆ ಗುಣಮಟ್ಟದ ಧಾನ್ಯ ಬಂತು.
ಹ್ಮ್ ಸರ್. ಹ್ಮ್ ಹ್ಮ್.
ಹೀಗಾಗಿ ಮಧ್ಯಂತರ ಬೇಸಾಯ ಮಾಡೋದು ಒಂದು ಒಳ್ಳೆಯ ಒಂದು ಮಳೆ ನೀರು ಸಂಗ್ರಹಣೆ, ನೀರು ನಿರ್ವಹಣೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದಂತ ಒಂದು ಒಂದು ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್.
ಆಮೇಲೆ ಭೂಮಿ ಫಲವತ್ತತೆ ಮಾಡ್ಲಿಕ್ಕೂ ಅನುಕೂಲ ಆಗಿತ್ತು ನಮ್ಗೆ, ಕಳೆ ಬರ್ತಿಲ್ಲ.
ಹ್ಮ್ ಸರ್. ಹ್ಮ್.
ನಾಲ್ಕು ನಿಟ್ಟಿನಲ್ಲಿ ನಾವು ಅದಕ್ಕೆ ಎತ್ತುಗಳ ಸಹಾಯದಿಂದ ಅಂತರ ಬೇಸಾಯ ಮಾಡ್ಲಿಕ್ಕೆ ಅನುಕೂಲ ಆಗಿದೆ.
ಗಳೆ ಹೊಡೆದು. ಹ್ಮ್. ಹ್ಮ್ ಹ್ಮ್.
ಹೀಗಾಗಿ ಬೇರೆ ಪಕ್ಕದಲ್ಲಿರ್ತಕ್ಕಂಥ ರೈತರಿಗೆ ನಮಗೆ ಹೋಲಿಸಿದ್ರೆ ಆ ಇಳುವರಿ ಭಾಳ ಭಾಳ ಅಂದ್ರೆ ಭಾಳ ವ್ಯತ್ಯಾಸ ಆಗಿದೆ. ಅವರು ಸುಮಾರು ಒಂದು 3-4 ಕ್ವಿಂಟಲ್ ಬಂದ್ರೆ ನಮಗೆ ಸುಮಾರು ಒಂದು 13-14 ಕ್ವಿಂಟಲ್ ಇಳುವರಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಒಂದು ಇಳುವರಿ ಆಧಾರದ ಮೇಲೆ ಮತ್ತೆ ಇವು ಈ ನನಗೆ 2004ರಲ್ಲಿ ಒಂದು ರಾಷ್ಟ್ರ ಮಟ್ಟದ ಒಂದು ಕೃಷಿ ಪ್ರಶಸ್ತಿ ಅನುಕೂಲ ಆಗಿದೆ, ಲಭಿಸಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ನಿಟ್ಟಿನಲ್ಲಿ ಅಲ್ಲಿಂದ ಪ್ರಾರಂಭ ಮಾಡಿಕೊಂಡು ಕಡಿಮೆ ನೀರು ಉಪಯೋಗ ಮಾಡಿಕೊಂಡು ಬೆಳೆ ಹೆಂಗೆ ಬೆಳಿಬೇಕನ್ನೋ ಒಂದು ಆಧಾರದ ಮೇಲೆ ಮುಂದೆ ಆ ಕೃಷಿ ಅವಾರ್ಡ್ ವಿತರಣೆಗೋಸ್ಕರ ಹೋದಾಗ, ಬಾಂಬೆನಲ್ಲಿ ಹೋದಾಗ ಈ ನನ್ನ ಸಾಥಿದಾರ ಅವಾರ್ಡ್ಗಳೆಲ್ಲ ಎಲ್ಲರೂ ಏನು ಹೆಂಗೆ ಇದ್ರು ಅಂತ ಕೇಳಿದ್ರೆ ಅವರೆಲ್ಲ ಉನ್ನತ ಮಟ್ಟದಲ್ಲಿ ಆರ್ಥಿಕಲಿಂದ ಸಬಲರಾಗಿದ್ದರು.
ಹ್ಮ್. ಓಹೋ ಹೋ ಹೋ.
ಈ ಅದನ್ನು ನೋಡಿ ನಾವು ಬಹಳ ಕನಿಷ್ಠ ಇದ್ದೀವಿ, ನಾವು ಅದು ಏನಾದರೂ ಒಂದು ಸಾಧನೆ ಮಾಡಬೇಕು, ನಾವು ಆರ್ಥಿಕ ಮಟ್ಟ ಸುಧಾರಣೆ ಮಾಡ್ಕೋಬೇಕನ್ನೋ ಒಂದು ಕಾರಣದಿಂದ ಅಲ್ಲಿ ನಾನು ಮನಸ್ಸು ಪರಿವರ್ತನೆ ಮಾಡಿಕೊಂಡು ಮುಂದೆ ಬಂದು ಒಂದು ಪಪ್ಪಾಯವನ್ನ ಆರಿಸ್ಕೊಂಡೆ. ಕಮರ್ಷಿಯಲ್ ಆಗಿ ಪಪ್ಪಾಯ ಬೆಳಿಬೇಕು ಅಂತ ಒಂದು ಭಾವನೆ ಇಟ್ಟುಕೊಂಡು ಆ ಪಪ್ಪಾಯ ಅಲ್ಲಿಂದ ಸ್ಟಾರ್ಟ್ ಮಾಡಿ ಸುಮಾರು ಒಂದು 7 ಎಕರೆ ಪಪ್ಪಾಯ ಪ್ರಾರಂಭ ಮಾಡಿದೆ.
ಹ್ಮ್ ಹ್ಮ್. ಹ್ಮ್ ಸರ್.
7 ಎಕರೆ ಪ್ರಾರಂಭ ಮಾಡಿದಾಗ ಸಮಸ್ಯೆ ಹೆಂಗಾಯಿತು ಅಂತ ಕೇಳಿದ್ರೆ, ನಾಟಿ ಮಾಡಿ ಸುಮಾರು ಒಂದು 2 ತಿಂಗಳು 3 ತಿಂಗಳವರೆಗೂ ನೀರು ಸಫಿಷಿಯೆಂಟ್ ಇತ್ತು.
ಹ್ಮ್.
ತದನಂತರ ನೀರು ಒಂದು ಅರ್ಧ ಇಂಚುನೂ ಆಗಿ ಉಳಿಲಿಲ್ಲ, ಬೋರ್ವೆಲ್ದಲ್ಲಿ ನೀರೆಲ್ಲ ಬತ್ತಿ ಹೋಯ್ತು.
ಹ್ಮ್ ಹ್ಮ್ ಹ್ಮ್.
ಮುಂದೆ ನಾನು ಇದು ಏನ್ ಮಾಡ್ಬೇಕು, ಮತ್ತೆ ಆರ್ಥಿಕ ಪರಿಸ್ಥಿತಿ ನಮ್ದು ಕೆಡ್ತು ಅನ್ನೋಂಥ ಒಂದು ಕಾರಣಕ್ಕ ಧೈರ್ಯ ಬಿಡದೇನೆ ಟ್ರ್ಯಾಕ್ಟರ್ ಮುಖಾಂತರ ಬೇರೆಯವ್ರಲ್ಲಿ ಟ್ಯಾಂಕರ್ಲಿಂದ ತಂದು ಹಾಕಿ ಪಪ್ಪಾಯ ಬೆಳೆ ಬೆಳೆಸಿದೆ.
ಓಹೋ ಹೋ ಹೋ.
ಆ ಪಪ್ಪಾಯ ಬೆಳೆ ಬೆಳೆದ ನಂತರ ಅದು ಆ ಕಷ್ಟ ಲಿಂದ ಏನು ಬೆಳೆ ಬೆಳೀತು, ಸುಮಾರು ಒಳ್ಳೆ ಬೆಲೆ ಸಿಕ್ಕು.
ಹ್ಮ್.
ಈಗ 25 ವರ್ಷದ ಹಿಂದಿನ ಲೆಕ್ಕದಲ್ಲಿ ನೋಡಿದ್ರೆ 10 ರೂಪಾಯಿ ನಮಗೆ ನಿವ್ವಳ ಲಾಭ, 1 ಕೆಜಿಗೆ 10 ರೂಪಾಯಿ ಲಾಭ ಬಂದು ಅದರಿಂದ ಸುಮಾರು ಒಂದು 18-20 ಲಕ್ಷ ರೂಪಾಯಿ ಆದಾಯ ಆಯ್ತು ಅವಾಗಿನ ಲೆಕ್ಕ.
ಹ್ಮ್ ಹ್ಮ್ ಹ್ಮ್. ಅವಾಗೆ. ಹ್ಮ್ ಹ್ಮ್ ಹ್ಮ್.
ಆ ಆದಾಯದ ಮೇಲೆ ಒಂದು ನಾನು ಸುಮಾರು ಒಂದು ಈ ನಮ್ಮ ಹೊಲದಿಂದ ಒಂದು 5 ಕಿಲೋಮೀಟರ್ ದೂರದಲ್ಲಿ ಹೋಗಿ ಒಂದು 4 ಎಕರೆ ಭೂಮಿ ಖರೀದಿ ಮಾಡಿ ಅಲ್ಲಿ ಒಂದು ಬೋರ್ವೆಲ್ ಕೊರೆಸಿ ಅಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ನೀರು ಮತ್ತು ಒಳ್ಳೆ ನೀರು ಬಂತು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಇಲ್ಲಿವರೆಗೆ 5 ಕಿಲೋಮೀಟರ್ ಪೈಪ್ಲೈನ್ ಮಾಡಿಕೊಂಡು ನೀರು ತಗೊಂಡು ಬಂದು ಮುಂದೆ ನಾನು papaya ಬೆಳಿಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
papaya ಬೆಳಿಲಿಕ್ಕೆ ಮುಂದೆ ನೀರಿನ ಸೌಕರ್ಯ ಆಯಿತು, papaya ಚೆನ್ನಾಗಿ ಬೆಳೀತು. ಆಮೇಲೆ ಸುಮಾರು ಬೇರೆ ಹೊಲಗಳು ಲೀಸ್ ಹಾಕೊಂಡು 80 ಎಕರೆವರೆಗೂ papaya ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಪಪ್ಪಾಯದಲ್ಲಿ ಒಳ್ಳೆ ಲಾಭನೂ ಬಂದಿದೆ, ಕೆಲವು ಸಂದರ್ಭದಲ್ಲಿ ನಷ್ಟನೂ ಆಗಿದೆ, ಇಲ್ಲಂತಿಲ್ಲ.
ನಷ್ಟನ ಆಗಿದೆ. ಅನುಭವ ಅಂತ್ರ ಚೆನ್ನಾಗಾಗಿ.
ಅನುಭವ ಅಂತೂ ಅದರಲ್ಲಿ ಸುಮಾರು ಇಂದು 25 ವರ್ಷದ papaya ಅನುಭವ.
Okay sir.
ಆಮೇಲೆ ಮುಂದೆ ಮುಂದೆ ದಿನ ಕಳೆದಂಗ ಇನ್ನು ಭೂಮಿ ನಾವು ಫಲವತ್ತತೆ ಮಾಡ್ವಿ, ಇನ್ನು ಹೆಚ್ಚಿನ ಫಲವತ್ತತೆ ಮಾಡಬೇಕು, ಒಳ್ಳೆಯ ತಾಂತ್ರಿಕತೆ ಉಪಯೋಗ ಮಾಡ್ಬೇಕು ಅಂತ ಕೇಳಿದಾಗ ಈ ಕೃಷಿ ವಿಜ್ಞಾನ ಕೇಂದ್ರದ ಸಲಹೆ ಪಡ್ಕೊಂಡು ಈ ಭೂಮಿ ಸಮತಟ್ಟಾಗಿ ಮಾಡಬೇಕು, ಈ ಸ್ವಲ್ಪ ಮಳೆ ಈಗ ಬರದಿಂದ ಹೆಂಗೆ ನಾವು ಬೆಳೆ ರಕ್ಷಣೆ ಮಾಡ್ಬೇಕಂತ ಭೂಮಿ ಲೇಸರ್ ಲೆವೆಲಿಂದ ಭೂಮಿ ಒಂದು ಸಮತಟ್ಟಾಗಿ ಮಾಡ್ಕೊಂಡು
ಹ್ಮ್ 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 ಲೇವಲ್ ಮಾಡ್ಸಿರಿ.
ಈ ಲೇವಲ್ ಮಾಡ್ಕೊಂಡಿವಿ. ಆಮೇಲೆ ಅದು ಭೂಮಿ ಎಲ್ಲ ಚೆನ್ನಾಗಿ ಬೆಳೆದು ಪ್ಲಾಟ್ ಪ್ಲಾಟ್ ಮಾಡ್ಕೊಂಡು ಒಂದ್ 2 ಎಕರೆ ಪ್ಲಾಟ್ ಒಂದು ಜೀರೋ ಲೆವೆಲ್ ಮಾಡ್ಕೊಂಡಾಗ ನಾವು ಹಾಕ್ತಕ್ಕಂಥ ಗೊಬ್ಬರ ಆಗಲಿ, ಈಗ ಹಸಿರೆಲೆ ಗೊಬ್ಬರ ಆಗಲಿ ಎಲ್ಲ ಏನ್ ಹಾಕಿದೀವಿ ಆ ಪ್ಲಾಟ್ನಲ್ಲಿ ಕಡ್ದು ಹರಿದು ಹೋದಂಗ ವ್ಯವಸ್ಥೆ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಹೀಗೆ ಮಾಡೋದ್ರಿಂದ ಭೂಮಿ ಒಂದು ಒಂದು ಪೂರ್ವ ಸಿದ್ಧತೆ ಹೆಂಗಾಗಿದೆ ಅಂತ ಕೇಳಿದ್ರೆ, ನಾವು ಒಂದು ಕಾಳು ಎಲ್ಲಿ ಹಾಕಿದ್ರು ಅದು ಆ ಕಾಳು ನಮಗೆ ಫಲವತ್ತತೆ ಆಗಿ ಫಲ ಕೊಡ್ತದ ಅಂತ ಒಂದು ಭರವಸೆ ನಮಗ್ ಬಂದಿದೆ.
ಭರವಸೆ ಸಿಗ್ತದೆ. ಹ್ಮ್ ಹ್ಮ್
ಈ ತರ ಮಾಡಿ ಚೆನ್ನಾಗಾಗಿದೆ ಭೂಮಿ.
ಹ್ಮ್
ಈಗ ಇನ್ನೊಂದು ಅದಕ್ಕೆ ಈಗ ಒಂದು ಸಮಸ್ಯೆ ಏನಾಗಿದೆ ಅಂದ್ರೆ ಬರ ನೀಗಿಸೋಕ್ಕ ಪ್ರಯತ್ನ ಮಾಡೀವಿ. ಈಗ ಅತಿವೃಷ್ಟಿ ಆದಾಗ ಒಂದು ಸಮಸ್ಯೆ ಆಗಿತ್ತು ಮತ್ತೆ.
ಹೌದು ಸರ್.
ಈಗ ಅದು ಸಮತಟ್ಟು ಮಾಡಿದೀವಿ. ಅತಿವೃಷ್ಟಿ ಆದಾಗ ಸಮಾನಾಗಿ ನೀರು ನಿಂತು ತೇವಾಂಶ ಜಾಸ್ತಿಯಾಗಿ ಆ ಬೆಳೆ ಹೋಗಕ್ಕ ಬೆಳೆ ಸಮಸ್ಯೆ ಆಗ್ತಾ ಇತ್ತು. ಅದಕ್ಕೋಸ್ಕರ ನಾವು ಮತ್ತೆ ಬಸಿಗಾಲುವೆ ಮಾಡಿ ಆ ನೀರು ನಮಗೆ ಬೇಡಾದಾಗ ಆ ಬಸಿಗಾಲುವೆಯಿಂದ ನೀರು ಹೊರಗೆ ತೆಗೆಯುವಂಗ ವ್ಯವಸ್ಥೆನೂ ಮಾಡಿದ್ವಿ.
ಹ್ಮ್ ಹ್ಮ್
ಒಟ್ಟಾರೆ ಅತಿವೃಷ್ಟಿ ಆಗಲಿ ಅನಾವೃಷ್ಟಿ ಆಗಲಿ ಎರಡರಿಂದನೂ ಬ್ಯಾಲೆನ್ಸ್ ಮಾಡುವಂಗ ನಾವು ಒಂದು ಭೂಮಿಗೆ ಒಂದು ತಯಾರು ಮಾಡ್ಕೊಂಡಿವಿ. ಇವಾಗ ಏನ್ ನಾವು ಬೆಳೀತಾ ಇದ್ದೀವಿ ಬೆಳೆ ಒಳ್ಳೆ ಒಂದು ಗುಣಮಟ್ಟದ ಬೆಳೆ. ಈಗ ಪಪ್ಪಾಯಲಿಂದ ಹೇಳ ಬಯಸಕ್ಕೆ ಇಷ್ಟಪಡ್ತೀನಿ. ಒಂದ್ ಎಕರೆನಲ್ಲಿ 907 ಸಸಿ ಕೂಡ್ತಾವ.
ಹಾಂ ಸರ್. ಹ್ಮ್
8-6 ಅಂತರ ಸಾಲಿನಲ್ಲಿ papaya ಬೆಳಿತೀವಿ.
ಹ್ಮ್ ಸರ್.
ಅದರ ಇಳುವರಿ ಬೇರೆ ರೈತರಿಗೆ ನಮ್ಗೆ ಕಂಪೇರ್ ಮಾಡಿದ್ರೆ ಒಂದ್ ಎಕರೆನಲ್ಲಿ ನಾವು ಸುಮಾರು 100 ಟನ್ ಇಳುವರಿ ಬರುವಂಗ ವ್ಯವಸ್ಥೆ ಮಾಡಿವಿ.
ಓಹೋ ಹೋ.
ಒಂದ್ ಗಿಡದಿಂದ ಒಂದ್ 100 ಕೆಜಿ 110 ಕೆಜಿ ಇಳುವರಿ ತಗೊಂಡಿವಿ ನಾವು, ಸದ್ಯ ತಗೊಂಡಿವಿ ನಾವು, ಬರ್ತದನಂತಕ್ಕಿಂತ ತಗೊಂಡಿವಿ ಅದಕ್ಕೆ.
ಹ್ಮ್ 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 ಹ್ಮ್
ಈ ಒಂದು ನಾವು ರೇಟಿನ ಬಗ್ಗೆ ವಿಚಾರ ಮಾಡಿದ್ರೆ ಸುಮಾರು ಒಂದು 10 ರೂಪಾಯಿ, ಕನಿಷ್ಠ 10 ರೂಪಾಯಿ ರೇಟ್ನಾಗ ನಾವು ಮಾರಿದ್ರೆ ನಾವು ಒಂದು 9 ಲಕ್ಷ 10 ಲಕ್ಷ ರೂಪಾಯಿ ಒಂದು ಲಾಭ ತಗೊಳ್ಬೋದು. ಅದರಲ್ಲಿ ಒಂದು 1.5 ಲಕ್ಷ ರೂಪಾಯಿ ಒಂದ್ ಎಕರೆನಲ್ಲಿ ಖರ್ಚಾಗ್ತದ. ನಾವು ನಿವ್ವಳ ಲಾಭ ಒಂದು 8 ಲಕ್ಷ ರೂಪಾಯಿ ಒಂದ್ ಎಕರೆಲಿಂದ ನಾವು ನಿರೀಕ್ಷೆ ಮಾಡಿ ತಗೊಂಡಿವಿ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ದುಡ್ಡು ಬಂದಿದೆ. ಈ ಬೇರೆ ರೈತರಿಗೂ ನಾನು ಮಾರ್ಗದರ್ಶನ ಮಾಡಿದ್ದೀನಿ.
Okay sir.
ಈ papaya ಬೆಳೆಯತಕ್ಕಂಥ ರೈತರಿಗೆ ಅವರು ಕೆಲವೊಬ್ರು ಬೆಳೆದಾರ, ಕೆಲವೊಬ್ರು ಅನುಭವ ಕೊರತೆಯಿಂದಾಗಿ ನಷ್ಟನೂ ಆಗ್ಯಾರ.
ಹ್ಮ್
ಈ papaya ಬೆಳಿಲಿಕ್ಕೆ ಮುಖ್ಯ ನಾವೊಂದು ಏನಂದ್ರೆ ಭೂಮಿ, ನೀರು ಮತ್ತು ನಮಗೆ ಬೇಕಾದಂತ ಸೌಕರ್ಯಗಳೆಲ್ಲ ಮಾಡ್ಕೊಂಡ್ರೆ papaya ಬೆಳೆಯಲ್ಲಿ ಒಳ್ಳೆಯ ಇಳುವರಿ ತಗೊಂಡ್ರೆ ಲಾಭ ಪಡಿಬೋದು.
ಲಾಭ ಪಡಿಬೋದು.